ಸೂಪರ್ ಆಗವೆ. ಬೇಯ್ಬೇಕು ಇನ್ನೊಂದ್ಸತಿ ಚಕ್ಲಿ.
ಚಟ್ನಿ.
ಸೂಪರ್ ಆಗವೆ, ಬೆಂದಿಲ್ಲ,
ಬೆಂದಿಲ್ಲ ಇನ್ನುವೆ.
ಇನ್ನೊಂದ್ಸತಿ ಬೇಯ್ಬೇಕು.
ಎಳ್ಳು ಹಾಕಿಲ್ಲ, ಉದ್ರಾಕಿತ್ತಲ್ಲ.
ಕೂಡ ಹ್ಞೂ, ಎಲ್ಲ ಉದ್ರೋದ ಎಲ್ಲ ಕಿತ್ಕೊಂಡೋಯ್ತಾರೆ. ಜೀರಿಗೆ ಹಾಕ್ತೆ.
ಮೆಸೇಜ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಮಾಡ್ತಿದಾರಾ?
ಯಾರು ಬಂದಿಲ್ಲ ಇನ್ನೂ.
ಬರ್ತಾರೆ. ಕಾಲು ಇಟ್ಟರೆ ಸುತ್ತ ಕಲ್ಲು ಮುಳ್ಳಮ್ಮ, ಏಳೋದು ಬೀಳೋದು ಬಡವರ ಪಾಡಮ್ಮ, ನೀವ್ಯಾಕೆ ಹಾಡುವಿರಿ ಈ ಹಳ್ಳಿ ಹಾಡನ್ನ? ಈ ಸಿಕ್ಕುವ ಪಾಠಶಾಲೆಯ ಕಿನ್ನ.
ಯಾರೋ ಒಬ್ರು ಬಂದ್ರು.
ಬಂಗಾರ ಸಾಕಾಗಿ ಹೋಯಿತು, ಅರಮನೆ ಆನಂದ.
ಎರಡು ಕಟ್ಕೊಡು, ಸಾಕು ಕಟ್ಕೊಡು, ಇನ್ನೊಂದು ಕಟ್ಕೊಡು.
ಚಕ್ಲಿ ಮಾಡ್ತಾ ಇದ್ದೀವಿ ಫ್ರೆಂಡ್, ಹಬ್ಬಕ್ಕೆ, ಪಿತೃಪಕ್ಷ ಹಬ್ಬಕ್ಕೆ ಎಲ್ಲ ಕೂಡ ನೋಡಿ.
ನೋಡಿ.
ಏನ್ ಮೆಸೇಜ್ ಮಾಡಿದ್ರು ಓದೇಳು.
ಯಾರು ಮಾಡಿಲ್ಲ ಇನ್ನೂ. ಮೂರು ಜನ ಬಂದ್ರು.
ಅದೇ.
ಹಾಯ್ ಮಾಡಿ.
ಯಾಕ ಮಾಡ್ಬಿಟ್ಟವಳೆ? ಮನೆ ವರ್ಷದ ಏಟಾಯ್ತು? 8 ಗಂಟೆಯಿಂದ ಹಿಡ್ಕೊಬಿಟ್ಲು.
ಇನ್ನೇನ್ ಮಾಡಕ್ಕದ?
ಇನ್ನ ಏನ್ ಕೆಲಸ ಮಾಡ್ಕೊಟ್ಟೆ?
ಬರ್ತೈತಿ ನೋಡು.
ಒಂಚೂರು.
ಅದು ಆ ಸುಮ್ಮನೆ ಮಾಡ್ತೀನಿ. ನಿಮ್ ಮರ್ತ್ಬಿಟ್ಟಿದೆ. ರುಚಿ ನೋಡ್ಲಿ ಸುಂದರು ಚೆನ್ನಾಗವೆ. ಜನ ಎಣ್ಣೆ ತುಪ್ಪ ಕಮ್ಮಿ ಆಗಿದ್ರೆ ಇನ್ನೊಂದು ಸ್ವಲ್ಪ ಕಲ್ಸ್ಕೊಂಡು ಇವಾಗ ಕಲಸಿ
ಮಾಡ್ದಂಗೆ ಮಾಡಿಲ್ಲ ನೀನು.
ಹಂಗೆ ಮಾಡಿರೋದು ಇಲ್ಲಿ.
ನೀ ಏನಾದ್ರು
ನೀನು ಹೊಟ್ಟೆ.
ನೆನ್ನೆ ಮಿಸ್ಸಿದಲ್ಲ ನಮ್ಮನೆ, ನಮ್ಮ ಮಿಸ್ ಮಿಸ್.
ನಾಲ್ಕು ಜನ ಆದ್ರು.
ಮೆಸೇಜ್ ಮಾಡ್ತಾರೆ ಕಣಮ್ಮ.
ನಿನ್ನ ಲೈವ್ ಮಾಡ್ತಿರೋದು ಲಕ್ಷ್ಮಿ.
ಹಾಯ್ ಲಕ್ಷ್ಮಿ ಅವರೇ.
13 ಜನ ಹೋದ್ರು ಒಂದೇ ಸರಿಗೆ.
ಎಷ್ಟು?
13.
ಆಯ್ತು, ಇರು, ಕೇಳಿಸುತ್ತಲ್ಲಿ ನಿಮ್ಮ ವಾಯ್ಸ್.
ಕೇಳ.
20 ಜನ ಆದ್ರು.
ಸುಬ್ರಾಯ.
ಓಯ್, ಬಿಸಿಲಲ್ಲಿ
ಅಂತ ಹೇಳು.
ಚಟ್ನಿ ತುಂಬ ಎಣ್ಣೆ ಇದು ಚಟ್ನಿ ಹಾಕ್ಲಿಲ್ಲ.
ಚಕ್ಲಿ ಬೇಗ ಹಾಕುತ್ತದೆ.
ತಗೋ ತಗೋ ದೋಸೆ ತಗೋ.
ಚಕ್ಲಿ ಬೇಗ ಹಾಕುತ್ತದೆ ಅಂತ ಅಂತವ್ರೆ.
ಚಕ್ಲಿ ಬನ್ನಿ ಫ್ರೆಂಡ್, ನಿಮ್ಗೂ ಕೊಡ್ತೀನಿ ಚಕ್ಲಿ.
ತಗೋಬೇಡಿ ಓದಿಲ್ಲ.
ಬಿಸಿ ಚಕ್ಲಿ ಬೇಗ ಆಗುತ್ತೆ.
ನಿಮ್ ತಗಬ, ಸೋನು ಹತ್ರ ತಗಬ ಪಾಪು.
ಹಿಂಗ್ ತಗೋ, ಹಿಂಗ್ ಹೆಂಗ್ ಬಾ, ಹಿಂಗ್ ಬಾ.
43 ಆಗೋದ್ರು.
ಅಮ್ಮ ಚಲೋ ಕೊಡು.
ಓದ್ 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 ಓದಿ ಸರಿ ಮಾಡ್ತಾರೆ.
ಇಲ್ಲಿ ಒಂದೇನೆ.
ಒಳ್ಳೆ ಬಿಸಿಲು ಇದೆ, ಚಕ್ಲಿ ಬೇಗ
ಬೇಗ ಆಗುತ್ತದೆ, ಆಗುತ್ತೆ.
ಬಿಸ್ಲುಗಾಯ್ತಾ ಅದ ಚಟ್ನಿ.
ಹಾ, ಹೌದು ಹೌದು, ಒಳ್ಳೆ ಬಿಸಿಲಿದೆ, ಆಗುತ್ತೆ ಬೇಗ ಚಕ್ಲಿ.
ಬಿಸ್ಲಲ್ಲಿ ಅದೇ.
ಸಾಕು, ಒಂದ್ ಸ್ವಲ್ಪ ಸ್ವಲ್ಪನೇ ಹೊತ್ಕೊಳ್ಳೋಣ, ಹಾಕ್ಬಾರ್ದು. ನೀನು ಸ್ವಲ್ಪ ಸ್ವಲ್ಪನೇ ಕಲ್ಸು, ಅಲ್ಲಲ್ಲೇ ಅಲ್ಲಲ್ಲೇ ಕಲ್ಸಿ ಕಲ್ಸಿ ಕೊಡು.
ಹ್ಞೂ. ಮಿಸ್ತಿ ಬಿಚ್ಕೊಡ್ಬಾ
ಏ ಅಮಿತನ್ ಕರಿ.
ಸಾಕ. ಸಾಕ.
ಅಮಿತು, ಅಮಿತು, ಬೈಲಿ ಬಾರ ಇಲ್ಲಿ, ಸಿ ಕಾಮಿಡಿ ಮಾಡವೆ.
ಮನೆ ಕಳ್ತದೆ ಮಗ, ಮಗ ಮನೆ ಕಳ್ತದೆ. ಅಮಿತು ಮಾತಾಡ್ಲಿ ಬಾರ, ಅಮಿತು.
ಸಲಿಗ ಸೇಲಿಗ ಅಂತ ಕೇಳ್ತವ್ರೆ, ಸೇಲ್ ಮಾಡಕ್ಕ ಅಂತ.
ಇಲ್ಲ ಫ್ರೆಂಡ್, ಪಿತೃಪಕ್ಷ ಹಬ್ಬಕ್ಕೆ ನಾವು ಸೇಲ್ ಮಾಡ್ತೀವಾ? ಅಯ್ಯೋ,
ಅವ ಅದ್ನೇ ಮಾಡಿದ ಅದದು ಕಣಲ್ಲ.
ಹಬ್ಬ ಹಬ್ಬ ಮಾಡಕ್ಕೆ.
ಯಾರೊಬ್ರು ಲೈಕ್ ಕೊಟ್ರು, ಲೈಕ್ ಮಾಡೋರು ಯಾರೊಬ್ರು.
ಅಮ್ಮ, ಅದ್ನಾರೇ ಮಾಡಿದ ಅದದು.
ಏ, ನಿಮ್ ಬಾವ ಏನ್ ಹೇಳ್ತಿದ್ರು ಗೊತ್ತಾ? ಎಲ್ಲಾ ತಿಂಡಿ ಆಗೋಯ್ತಾ, ಹಂಗಾರ 16 ಮಾಡು, ಅಂಗಡಿ ಹಾಕೊಡ್ತೀನಿ ಮಾಡ್ವೆ ಅಂತ. ಓ ಸರಿ ಬಿಡಪ್ಪ ಅಂತಂದೆ. ನಾ ಅಂಗಡಿ ಮಾಡೋ ದುಡ್ಡೆಲ್ಲಾನು ಆಸ್ಪತ್ರೆಗೆ ಹೊತ್ಕೋಬೇಕಾಯ್ತದೆ ಅಂದ್ರು ಆಮೇಲೆ.
ಇನ್ನೇನು ಮತ್ತೆ?
ಹೊಸ ಕೊಡಿದ್ದೀನಿ ನಂಗೆ.
ಜೊತೆ ಎಣ್ಣೆ ಮಿಕ್ಸಿದೆಲ್ಲ ಸಾಫ್ಟ್ ಆಗ
ಈ ಹಿಂಗ ಹಾಕೋರೆ, ಓಹೋ ಸೂಪರ್ ಹಬ್ಬಕ್ಕ ಮಾಡಿ.
ಹೌದು, ಹಬ್ಬಕ್ಕೆ, ಪಿತೃಪಕ್ಷ ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದೀವಿ. ನಾಳೆ ಹಬ್ಬ.
77 ಆದ್ರು.
77 ಜನ ನೋಡಿದ್ರಲ್ಲ.
ಏ ಅಮಿತು, ಬೈಲಿ ಫೋನ್ ಕೊಡ್ತೀನಿ, ಫ್ರೀ ಫೈರ್ ಆಡುವೆ. ಹಾ, ಕೊಳ್ಳಿನ.
ಕಳ್ಸ್ರಿ ಅಮಿತ್, ಕಳ್ಸ್ರಿ ರೀ, ಅಮಿತ್ ಕಳ್ಸಿ. ಅವನ್ ಕಳ್ಸ್ರಿ ಅಮಿತ.
ಬಾ ನಿನ್ ಫ್ರೆಂಡ್ಸ್.
ಅಪ್ಪ ಏನೋ ಹೇಳ್ತಲ್ಲ, ತಗೊಂಡೋಗ್ ಕೊಡು.
ನಂಗೆ.
ಹೋಗು ಪಾಪು, ತಗೊಂಡೋಗ್ ಕೊಡು.
ಎಲ್ಲ ಸಿ ಕಾಮಿಡಿ ಮಾಡಿಬಲ್ಲ, ಲೈವ್ ಹೋಗ್ತೈತೆ.
ಬಾ ಪಾಪು ಇಲ್ಲಿ. ನೋಡಿ, ಚೆನ್ನಾಗುತ್ತೆ.
ಮುಚ್ಬೇಕು, ಮುಚ್ಬೇಕು. ಓದ್ತಾರೆ ಇಟ್ಟು ಮುಚ್ಬೇಕು.
ಕೈ.
ಮೆತ್ಕ ಹಾಕಬೇಕು ತಾನೆ. ಅದೇ ಸುಟ್ಕೊಂಡವಳೆ ಕಜ್ಜಿ ಹಾಕ್ಬೇಕಾರೆ.
ಅದು ನರ ಸುಟ್ಬಿಟ್ರೆ, ನರ ಮೇಲೆ ಸುಟ್ಬಿಟ್ರೆ ಒಂಥರ ದುಡ್ಡುತ್ತದೆ ಒಳಗೆ.
ಅಯ್ಯೋ, ಮನೇಲಿ ಮನೇಲಿ ಹೊಡಿತಿದ್ದಿಲ್ಲ, ಎಲ್ಲ ಹೊಡಿತಿಲ್ಲ. ಅದಕ್ಕೆ ಮನೇಲಿ ತಗೋ, ಯಾಕೆ ಬೇಡ ಅಂದೆ. ಬರುವಾಗ ಅವತ್ತು ನಿಮ್ಮ ಕಾಸು ನಮಗೆ ನೆನ್ನೆ ಬರುವಾಗ 200 ರೂಪಾಯಿ ದುಡ್ಡು ಕೊಟ್ಟು. ಅದಕ್ಕೆ ತಗೊಬಿಟ್ಟೆ, ಮಡುಗು ಯಾಕೆ ಬಳಸ್ಕೊತಾರೆ ಅಂತ ತಗೊಬಿಟ್ಟೆ. 200 ರೂಪಾಯಿ ಜೊತೆ. ಅದಕ್ಕೆ ಕಡ್ಡಿ
ಏನಾರು ಮಾತಾಡಮ್ಮ.
ಮಂದಿರ್ಗೆ ಕೂಡ ಇರ್ತಿದ್ದಿಲ್ಲ. ಅದಕ್ಕೆ ಇನ್ಯಾರು ತಗೊಳ್ತಾರೆ?
71.
ಹೋದ್ಮೇಲೆ ಮಡಗ್ಬಿಟ್ಟು ಮಂದಿರ್ಗಳು ಎಲ್ಲ ಇದು ಮಾಡುವ ನೀರು
ಅವ ಹಂಗೆ ಅದು.
ಮಂದಿರ್ಗೆ ಹೋದ.
ಹೋಯ್ತಾರೆ.
ಅದಕ್ಕೆ ಮಂದಿರ್ಗೆ ಅಕ್ಕಿ ತಿರುಗಿ ಮುಡ್ಕೊಂಡು.
ನಮ್ ಸೋನವರು ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಅವ್ಳು ವರ್ಷ ಕೊಟ್ಬಿಟ್ರು. ಬೇಜಾರ್ ಮಾಡ್ಕೊಂಡವಳೆ ಮೊನ್ನೆ ನಾವ್ ಯಾವಾಗ್ಲೂ ವರ್ಸು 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 ಅಂತಂದು.
ಅಲ್ಲ, ಟೈಮ್ ಆಗ್ಬಿಟ್ಟಿತ್ತು. ಈಚೆಗೆ ಬಂದಿದ್ದಲ್ಲ ನಿನ್ ಪಾಪನ ಹಾಕೊಂಡ್.
ಹಂಗೆ ಒಂದೊಂದ್
ನಾನು ಅಡುಗೆ ಮನೆ ಇಟ್ಕೊಬಿಟ್ಟೆ, ಆಗ ಸಾರು ಮಾಡ್ಬಿಟ್ಟು ಕಾಯ್ತಾ ಎಲ್ಲ ಕುತ್ಕೊಟ್ಬಿಟ್ಟೆ.
ಎಷ್ಟೇ ಬೇಗ ಎದ್ರುವೆ ಹಂಗೆ ಒಂದೊಂದ್ ದಿನ ಕೆಲ್ಸ. ನಿಮ್ಮಮ್ಮ ಮಗನ ಕಡೆಗೆ ಸಪೋರ್ಟ್ ಅಲ್ವಾ? ನಿನ್ ಕಡೆಗೆ ಸಪೋರ್ಟ್, ಮಗನ ಕಡೆಗೆ ಸಪೋರ್ಟ್? ಮಗನ ಕಡೆಗೆ ಸಪೋರ್ಟ್.
ಎಲ್ಲ ಹಂಗೆ ಮಾಡ್ಬೇಕು.
ಹಾಯ್ ಅಂತ ಕಳ್ಸೋರು ಯಾರೋ ಒಬ್ರು. 81 ಆದ್ರು.
ಹೆಸ್ರು ಹೇಳು ಬೇಗ ಬೇಗ ಪಟ ಪಟ್ನೆ.
ಯಾರೋ ಹುಡುಗ, ಇದು Muslim.
Hi hi.
Bye bye. Hi guys.
ಚಟ್ನಿ ಒತ್ತೋದು ಬೇಡವಾ? ಹಾ, ಎರಡು ಮಾಡ್ತೀನಿ. ನಂಗಿರೋದು ಎರಡೇ ಕೈ.
ಎರಡು ಕೈ ಮಾತ್ರ.
ಏಯ್.
ನಾನು ಯಾವ ಅಪ್ಪು, ಅಪ್ಪು, ಬಿಡು ಅವ್ನ. ತರ್ಲೆ ಅವನು. ಫ್ರೀ ಫೈರ್ ಆಡ್ತವ್ರೆ. ರಜಾ ಕೊಟ್ರು ಅಂತ ಇವನು. ಆ, ಏನೋ ನಿನ್ ತಲೆಯಲ್ಲಿ ಮಡಿಕೊಂಡಿದ್ಯಾ ನೀನು?
ತಲೆಯಲ್ಲಿ?
ಹಾ, ಏನ್ ಇಟ್ಕೊಂಡಿದ್ಯಾ ನಿನ್ ತಲೆಯಲ್ಲಿ ನೀನು?
ತಲೆಯಲ್ಲಿ ಮಿದ್ಲೆಗಳು.
ಅದೇ, ಅದು ಮಿದ್ಲೆ ಒಳಗಡೆ ಏನ್ ಇಟ್ಕೊಂಡಿದ್ಯಾ ನೀನು?
ಮಿದ್ಲೆಗಳಲ್ಲಿ ಏನೇನ್ ಇರ್ತವೆ? ಮಿದ್ಲೆಗಳಲ್ಲಿ ಹುಳಗಳಿರ್ತವೆ.
ಏನೇನ್ ಇರ್ತವೆ? ಏನೇನೋ ಏನ್ ಇರ್ತವೆ? ಏನು ಹುಳ? ಅದಕ್ಕೆ ಹುಳ ಕೆದ್ರದಾಗ ಹಿಂಗ್ ಆಡ್ತೀನಿ ನೀನು, ಅಲ್ವಾ?
ಬಾಯ್ ಬಾಯ್.
ಸಾಕು ಸಾಕು ಅಂತ ಮತ್ತೆ.
ಆಶಾ, ನಾ ಫೋನು ಯಾಕೋ ಯೂಸ್ ಮಾಡುತ್ತಿದ್ದೀಯ ಮನೆಗೆ ಮಗನೇ?
ಏನು? ಏನ್ ಓದ್ತಾ ಇದೀಯ ನೀನು? ತಗೋಬೇಡಿ ಸೋನು. ಸೋನು,
ಯೂಸ್ ನಿಂಗೆ ಬೈತಾರದ್ ಕಣ ಅಮಿತು, ಫೋನ್ ಯಾಕೋ ಯೂಸ್ ಮಾಡ್ತಾ ಇದೀಯ ಅಂತ ನೋಡಿಲಿ.
ಚಟ್ನಿ ಕೊಡ್ಬೇಡ, ಅದನ್ನ ನಾನು ಮನೆ ಇದು ಮಾಡ್ಕೋತೀವಿ ಅಂತ ಮಾಡಿ.
ಹೇಳಿ ಹೇಳಿ ಫ್ರೆಂಡ್, ಅವನು ಎಷ್ಟು ರಜಾ ಅಂತ ಹೆಂಗ್ ಫೋನ್ ಯೂಸ್ ಮಾಡ್ತಾನೆ ಹೇಳಿ ಫ್ರೆಂಡ್ ಅವನ್ಗೆ. ರಜಾ ಕೊಟ್ರು ಅಂತ ಅವ್ನ್ಗೀಗ ದಸರಾ ಹಾಲಿಡೇ ಬಂದಿದೆ ಅಂತ.
ಯಾರು ಇವರು?
ವಾಯ್ಸ್ ಓವರ್ ಕೊಡ್ತಿದ್ನಾ? ತಾತ ಬರ್ತಾ?
ಅಕ್ಕಯ್ಯ ಅಂತ ಕಳ್ಸೂರು ಯಾರೋ.
ಯಾ ಹೆಸ್ರೇನು ಹೇಳು ಪಾಪ ಅವ್ರ್ದು.
ನಂಗೆ ಗೊತ್ತಿಲ್ಲ.
ಅಲ್ಲಿ ಕೊಡ್ತಾರಲ್ಲ, ಅವ್ರ ನೇಮ್ ಇರುತ್ತಲ್ಲ.
ಹೆಸ್ರು ಓದಕ್ ಬರಕಿಲ್ಲ ಇನ್ವೆ. ಅಲ್ವಾನೇ ಇವ್ರೆ? ಸೋನು?
ನೀನು ಆ ಫ್ರೀ ಫೈರ್ ಮಾಡ್ಬಿಟ್ಟು ಬಾರ್ಲಿ ಮಾತಾಡ್ಕ.
ಸೋನುದಲ್ಲ ಫೋನು, ಅಪ್ಪಂದು.
ಅದೇ, ಅದನ್ನೇ ಮಾಡ್ಬಿಟ್ಟು ಬಾ ಅಂತಿರೋದು.
ಸಾಕಲ್ವಾ ಆಫ್ ಮಾಡೋಣ?
ಮಾಡ್ಬಿಟ್ಟು ಬರ್ತೀನಿ, ಏನೋ ಬರ್ಬೇಕು.
ಇವತ್ತೇ ಕಂಡ.
ಲೇ, ಮಾಡ್ಬಿಟ್ಟು ಬರ್ತೀನಿ. ಲೇ ಸೋನಿಯಾ, ಲೇ, ಲೇ ಸೋನಿಯಾ.
ಆಫ್ ಮಾಡ್ಬೇಡ,
ಗೊತ್ತಿದೆ, ಏನ್ ಮಾಡ್ಬೇಕು ಹೇಳಪ್ಪ.
ಅಮಿತ್ ಕೊಡು, ಇದ್ ಮಾಡ್ತಾನೆ.
ಏನ?
ಅದನ್ನ ಇಟ್ಟಾಕು.
ಅದಕ್ಕೆ?
ಎಡಿಟ್ ಕೊಡು, ಅಪ್ಲೋಡ್ ಕೊಡು.
ಏನು, ಹೆಂಗ್ ಅಪ್ಲೋಡು?
ಅವ್ನ್ ಕೇಳ್ ಕೊಡು. ಅಮಿತ್, ಇಸ್ಕೊಂಡ್ ಕೊಡ. ಅಮಿತು, ಇಸ್ಕೊಂಡ್ ಕೊಡು.
ಏನು?
ಅಪ್ಲೋಡ್ ಕೊಡು ಅದನ್ನ.
ಏನು?
ಇದು ಲೈವ್ ಮಾಡಿರೋದಾ?
ಇನ್ನು ಯಾರು ಮೆಸೇಜ್ ಮಾಡ್ತವ್ರೆ?
ಕೊಡಿಲಿ.
ಏನ್ ಹೇಳು ಸೋನು?
ಆಶನ್ ಫೋನ್ ಯಾಕೋ ಯೂಸ್ ಮಾಡ್ತಿದ್ಯಾ ಮಗನೇ, ಪ್ರಶಾಂತ್ ನಿವಾಲಿಗ ಅಂತ.
ಪ್ರಶಾಂತ್ ಇವಾಗ ಏನು?
ಪ್ರಶಾಂತ್ ಹಿಮಾಲಯ.
ಇವತ್ತು ಏನೋ ಮಾಡ್ತಿದ್ದಾರೆ ಅಕ್ಕಯ್ಯ?
ಹಬ್ಬಕ್ಕೆ ತಿಂಡಿ ಮಾಡ್ತಾ ಇದ್ದೀನಿ.
ಲೈಕ್ ಕೊಟ್ಟೆ.
ಹಾ?
ಅಲ್ಲೇ ಡೈರೆಕ್ಟ್ ಕೊಟ್ಕೊಬಿಟ್ಟಿದ್ದೀರಾ? ಲೈವ್ ಸಬ್ಸ್ಕ್ರೈಬ್ ಮಾಡ್ರಿ.
ಸುಮಾರು ಥರ ಇದೆ, ಆಚೆ ಬೇಗ ಡ್ರೈ ಆಗುತ್ತೆ ಅಂದೆ. ಅದೇ ಚಕ್ಲಿ ಬೇಗ ಒತ್ತಿ ಅಂದ್ರಲ್ಲ, ಅದಕ್ಕೆ ಸೇಲ್ಸ್ಗ ಅಂತ ಕೇಳೋರೆ.
ಅದ್ ಹೇಳದ್ನಲ್ಲ ಹಬ್ಬಕ್ಕೆ ಅಂತ.
ಓ ಅಕ್ಕ, ಸೂಪರ್, ಹಬ್ಬ ಮಾಡಿ.
Thank you.
Hi.
ಯಾರು ಹಾಯ್ ಅಂತ ಮಾಡಿರೋದು?
ಪ್ರಶಾಂತ್.
ಚೆನ್ನಾಗಿ ಕಾಣ್ತದ.
ಪ್ರಶಾಂತ್.
ಪ್ರಶಾಂತ್ ಅವರೇ, ಹಾಯ್.
ಅಕ್ಕಯ್ಯ ಹೇಗಿದ್ದೀರಾ? ಮುದ್ದು ಕನಸಿನ ಹುಡುಗ.
ಹಾಯ್ ಕನಸಿನ ಹುಡುಗ, ಸೂಪರ್. ಹಾಯ್ ತಮ್ಮಯ್ಯ.
ಒತ್ತು ಚಕ್ಕಲಿ, ಚಕ್ಲಿ ಒತ್ತು.
ಅವ್ನು ಕೊಡೋದ ಬಟ್ಲ ಹಾಕ್ತೀನಿ.
ಇಲ್ಲಿ ಕುತ್ಕೊಳಕ್ಕಿಲ್ವಾ ನೀನು?
ಏ, ಸಾಕು.
ಅಪ್ಪು, ಅಮಿತು, ಬರ್ತೀಯಾ ಇಲ್ವಾ? ಹಾ? ಬರ್ತೀಯಾ ಇಲ್ವೋ ಹೇಳು.
ಹಿಂಗ್
93.
ಹಿಂಗ್ ತೆಗೆದ್ರೆ ಸರಿ ಐತವೆ.
ಹಂಗೆ ಹಂಗೆ ತೆಗೀರಿ.
ತೆಗೀರಿ, ಹಿಂಗ್ ತೆಗೀರಿ.
ಹೆಂಗ್ ತೆಗ್ದಿ? ಹಿಂಗ್ ತೆಗ್ದ್ರೆ ಮೆತ್ತದ ಯಾಕಂಗದ?
ಕೊಡಿಲ್ ಒಂದ. ಚಿಕ್ಕದ್ ಕೊಡು.
ಅದೇ ನೋಡಿ ಮಾಡ್ತಾ ಇರೋದು.
ನಿಂಗೇನು ಗೊತ್ತಾಯ್ತಿಲ್ಲ.
ಅಮಿತು, ಬಾಯ್ಲಿ.
ಅಯ್ಯೋ.
ಮಾ, ಅಕ್ಕಯ್ಯ, ಅಮ್ಮ ಮನೆಗೆ ಬಂದಿದ್ದಾರಾ?
ಹೌದು, ಅಮ್ಮ ಹಬ್ಬಕ್ಕೆ ಮನೆಗೆ ಬಂದಿದ್ದಾರೆ.
ತೋರ್ಸು, ತೋರ್ಸು. ಹಾಯ್ ಮಾಡವ.
ಹಾಯ್.
ಅಮ್ಮ ಹಾಯ್ ಮಾಡ್ತಾ ಇದ್ದಾರೆ ನಿಂಗೆಲ್ಲ.
ಅಮ್ಮ, 100 ನೂರಣ.
ಮಾತಾಡು.
ನಾನು ನಮ್ಮ ಅಮ್ಮಂಗೆ ಮುತ್ತು ಕೊಟ್ಟೆ.
ಫೋನ್ ಕೊಡ್ಲಿ ಅಂತ ಅಮ್ಮನ್ಗೆ ಮುತ್ತು ಕೊಟ್ಟಿರೋದು. ಪಾಪ, ಎಂತ ಮಗ ಹುಟ್ಟಿದ್ಯಾ ಅಂದ್ರೆ ನನಗೆ ಅಂದ್ರೆ.
ಏನ್ ಮಾಡ್ತೆ ನಾನು?
ಅಮ್ಮ ನಮಸ್ಕಾರ ಅಂತ ಹೇಳವ್ರೆ.
Thank you so much.
ಅದೇ ಮುದ್ದು ಅಂದ್ರೆ ಕನಸಿನ ಹುಡುಗ.
ನಿಮ್ಗೆ ನಿಮ್ಗೆ ಅವ.
Arun gaming Free Fire hi.
Yes.
Hi ಮಾಡು. ಫ್ರೀ ಫೈರ್ ಬಾಯ್ ಹಾಯ್ ಮಾಡು.
ಮಿತ್ತು, ನಿನ್ಗೇನು? ಹಾಯ್ ಮಾಡು ಹೋಗ್ಲಿ.
ಹಾಯ್ ಮಾಡುದಲ್ಲ.
ನೀವು ಮಮ್ಮಿನೂ ಮಗಳು ಸರಿ ಸಾಕು. ಈಗ ಹಾಕಿದ್ದೀನಿ ತುಂಬ.
ಅದಕ್ಕೆ ಲೈವ್ ಬಿಡಬೇಡಿ, ನಿಮಗೆಲ್ಲ ಕಮೆಂಟ್ ಕೊಡವ.
ಬೇರೆ ಮೆಸೇಜ್ಗಳು ಬರ್ತಾವೆ, ತಗೊಳ್ರಪ್ಪ.
ನೋಡು ಸುಮ್ಮನೆ.
ಲೇ ಸೋನಿಯಾ.
ನೀನು ಪಟ ಪಟ್ಟನ ಓದಕ್ಕೆ ಬರ್ತಾ ಇಲ್ಲ ಪಾಪ ನಿನಗೆ.
ಒಬ್ರೊಬ್ರು ಮೆಸೇಜ್ ಒಂದೊಂಥರ ಇರ್ತದೆ. ತೊಡೆ ಬಿಚ್ಬಿಟ್ಟು ಕೂತ್ಕೊ. ಹಾಯ್ ಮೈಸೂರು ಹುಡುಗಿ ಸಿಸ್ಟರ್.
ಯಾರು?
ಕನೆಕ್ಟ್ ಆಗಿದ್ದೀನಿ, ಕನೆಕ್ಟ್ ಆಗಿದ್ದೀನಿ ಅಂತ ಬಂದೈತೆ. ಎಲ್ಲಿಂದ?
ಕೆಳಗಡೆ ಅದು ಫೋನು, ಫೋನ್.
ಫೋನ್ ಇಸ್ಕೊಳಕ್ಕೆ ಪೂಸಿ ಒಡೆಯೋದು ಅಳಿಯ.
ಅದು ಯಾವುದು ಪೂಸಿ ಹೊಡಿತಾ ಇರೋದು.
ನೀನು ಹಾಯ್ ಮಾಡಮ್ಮ.
ಅದ್ಯಾರು? ಸದಾಶಿವ್, ಸದಾಶಿವ್ ಅವ್ರಿಗೆ. ಪಾಪ ಹಾಯ್ ಮಾಡೋಕ್ ನಾಚಿಕೆ ಇರಬೇಕು.
ಫೋನಲ್ಲಿ ಬ್ಯುಸಿ.
ಚಕ್ಲಿ ನಮಗೂ ಕೊಡ್ತೀರಾ? ಕಿಂಗ್ PK.
ಕೊಡ್ತೀವಿ.
ಹಾಯ್ ಮೈಸೂರು ಹುಡುಗಿ ಸಿಸ್ಟರ್, ಕನೆಕ್ಟ್ ಆಗಿದ್ದೀನಿ. ಶೋಭಾ ಸದಾಶಿವ ಹಾಯ್ ಹೇಳಮ್ಮ ಅಂತೆ. ಸದಾಶಿವ ಅವರೇ ಹಾಯ್ ಅನ್ನಿ.
ಹಾಯ್ ಸದಾಶಿವ ಅವರೇ, ಹಾಯ್ ಹಾಯ್.
ಶೋಭಾ ಕನ್ನಡ ವ್ಲಾಗ್ಸ್ಗೆ ಗೋವಿನಲ್ ಅಂತ ಒಂದಳ್ಳಿ. ಹಬಿ ಹಾಯ್ ಹಾಯ್ ಮಾಡಿ.
ಹಾಯ್ ಹಾಯ್ ಅಭಿ ಅವರೇ, ಹಾಯ್.
ನುಪ್ಪಿಟ್ಟು ತೆಗ್ದಲ್ಲ ಪೇಪರ?
ಹಾಂ?
ನುಪ್ಪಿಟ್ಟು ತೆಗ್ದ.
ಕೆಲಸ ಬ್ಯುಸಿ ಇದೀವಿ ಕೆಲಸದಲ್ಲಿ ನಾವು. ಕೊಡ ಇಲ್ಲ, ನಾನು ಅದು ತಿಂತೀನಿ.
ಚಕ್ಲಿ ಮಾಡ್ತಿದಾರಲ್ಲ ಅವ್ರ ನೇಮ್?
ಚಕ್ಲಿ ಎಲ್ಲಾರು ಮಾಡ್ತವ್ರೆ.
ಚಕ್ಲಿ ಮಾಡ್ತಿದಾರಲ್ಲ ಅವರ ನೇಮ್ ಅಂತ ಕೇಳ್ತಾರೆ. ಇವ್ರ ನೇಮಾ?
ಕಮಲಮ್ಮ.
ಅಕ್ಕಯ್ಯ ಕೆಲಸ ಮಾಡಿ. ಮುದ್ದು ಕನಸು ಹುಡುಗ.
ಕೆಲಸ ಮಾಡ್ತಾ ಇದ್ದೀನಿ ತಮ್ಮಯ್ಯ.
ಅಭಿ ನಮಗೆ ಸಿಸ್ಟರ್ ನಮಗೆ ಅಂತ ಕೇಳ್ತಿದ್ದಾರೆ ಅಭಿ.
ಬ್ರದರ್, ಕೊಡ್ತೀವಿ ಬನ್ನಿ.
ಅನ್ಲಿಮಿಟೆಡ್ ಕೊಡಿ ಬಂದ್ರೆ.
ಶೋಭಾ, ಪ್ಲೀಸ್ ಸಿಸ್ಟರ್ ಸಪೋರ್ಟ್ ಮಾಡಿ.
ಓಕೆ ಶೋಭಾ ಅವರೇ, ಸಪೋರ್ಟ್ ಮಾಡ್ತೀನಿ ಖಂಡಿತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಶೋಭಾ ನಾನು.
ಅದು ಹಾಕಿರ ಬಿಡು.
ಒತ್ತಿಕಿಲ್ಲ ಹಾಕ್ ಮಾಡುತ್ತೆ.
ಹಾಕಿದ್ದೀರಾ? ಹಾಂ, ಹಾಕ್ಬಿಡಿ.
ಅಜ್ಜಿ ನಿಮಗೆ ನಮಸ್ತೆ, ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. King PK.
ಹೌದು, ನಿಮ್ಮ ಮೇಲೆ ಎಲ್ರೂ ಕೂಡ ನಮ್ಮ ಅಮ್ಮನ ಆಶೀರ್ವಾದ ಇದ್ದೇ ಇರುತ್ತೆ.
ನನ್ನ ಮೇಲೆ ನಮ್ಮ ಅಮ್ಮನ ಆಶೀರ್ವಾದ ಇದ್ದೇ ಇರುತ್ತೆ.
ನೆನ್ನೆ ಒಬ್ಬ ಮಗಳು ಮಾಡಿದ್ವಿ, ಇವತ್ತು ಒಬ್ಬ ಮಗಳು ಮಾಡ್ತಾಳೆ.
ಎಷ್ಟು ಜನ ಹೆಣ್ಮಕ್ಳು?
ನಾಲ್ಕು ಜನ.
ನಾಲ್ಕು ಜನ, ನಾಲ್ಕು ಜನ ಹೆಣ್ಮಕ್ಳು.
ಯೋಗಿತಾ ಹಾಯ್.
ಹಾಯ್ ಅಕ್ಕ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ, ಚೆನ್ನಾಗಿ.
ಶೋಭಾ ಅವರು ಪ್ಲೀಸ್ ಒಬ್ಬರಿಗೊಬ್ಬರು ಕನೆಕ್ಟ್ ಆಗಿ. ಅಭಿ ಅವರು ಚಕ್ಲಿ ಅಷ್ಟೇನಾ ಮಾಡ್ತಿರೋದು, ನಿಪ್ಪಟ್ಟು ಇಲ್ವಾ ಸಿಸ್ಟರ್ ಅಂತ.
ಮಾಡ್ತೀವಿ ಮಾಡ್ತೀವಿ, ನಿಪ್ಪಟ್ಟು, ಕೋಳ್ಬಳೆ, ಚಕ್ಲಿ ಉಂಡೆ.
ಅಜ್ಜಿ ಕೆಲಸ ಮಾಡ್ತಿದ್ದಾರೆ, ಆ ಚೇರ್ ಮೇಲೆ ಕೂತಿರೋ ಹುಡುಗ ಕೆಲಸ ಮಾಡ್ತಿಲ್ಲ.
ನಾನು ಅಜ್ಜಿ ಒಂದೇ ಮಾಡ್ತೀರ, ಅಜ್ಜಿ ಕೈಲಿ ಮಾಡಿಸ್ತಾ
ಯೋಗಿತಾ ಸಿಸ್, ನಾವು ನಿಮ್ಮ ಮನೆ ಹತ್ರ ಇರೋದು.
ಯಾರು?
ಯೋಗಿತಾ ಅನ್ನೋರು.
ಯೋಗಿತಾ ಯಾರು ನಮ್ಮ ಮನೆ ಹತ್ರ ಇರೋರು?
ಮನೆ ಕಲರ್ ಹೇಳಕ್ ಕೇಳಿ, ಮನೆ ನಂಬರ್ ಬೋರ್ಡ್ ಐತೀನಿ.
ಮೋನಿ ಅರುಣ್, ಯೋಗಿತಾ ಮೋನಿ ಅರುಣ್.
ಮೋನಿ, ಓ ಇವರು.
ಯಾರು?
ಯೋಗಿತಾ ಮೋನಿ ಅಂತನಾ?
ಮೋನಿ ಅರುಣ್ ಅಂತ ಐತೆ.
ಯೋಗಿತಾ ಮೋನಿ ಅರುಣ್ ಯಾರು?
ಮನೆ ನಂಬರು, ಮನೆ ಕಲರ್ ಹೇಳ್ರಪ್ಪ ಯೋಗಿತಾ.
ಮನೆ ಹತ್ರ ಇದ್ದೀರಾ ಅಂದ್ರೆ.
ಬಟ್ ಕನಿಕಾ ಕಾವೇರಿ ಸ್ಕೂಲ್ ಹತ್ರ ನಾವು ಅದ್ರ ಹಿಂದ್ಗಡೆ.
ನಾವ್ ಅದೇ ಮೇಲ್ಗಡೆ red colour.
ಇದು ಜ್ಞಾನ ಜ್ಯೋತಿ, ಕನಿಕಾ ಕಾವೇರಿ ಅಲ್ಲಿರೋದು.
ಇಲ್ಲಿ ಅವ್ರ ಮನೆ ಹತ್ರ.
ಕುಂಬಾರ್ ಕೊಪ್ಲು.
ಕನಿಕಾ ಕಾವೇರಿ ಅವ್ರ ಹೌದಾ?
ಹಾ, ಅಲ್ಲಿ.
ಹೌದಾ? ಸರಿ, ತಮ್ಮನ ಮನೆ ಹತ್ರ ಬಂದಾಗ ಭೇಟಿ ಆಗ್ತೀನಿ.
ನಿಮ್ಮ ಫ್ಯಾಮಿಲಿ ಯಾವ ಊರು?
ನಮ್ಮ ಫ್ಯಾಮಿಲಿ ರಂಗೇನ್ ಕೊಪ್ಲು, ಹುಣಸೂರ್ ಹತ್ರ.
ರಂಗೇನ್ ಕಪ್ಲು.
ಬಿಳಿಕೆರೆ ಹತ್ರ ಇರೋದು, ಬಿಳಿಕೆರೆ ಮುಂದೆ. ಅಮ್ಮ ಹೇಳ್ತಿದ್ದಾರೆ ಅಡ್ರೆಸ್.
ಹೇಳತ್ತೀರ.
ಫುಲ್ ಅಡ್ರೆಸ್ ಹೇಳ್ಬಿಟ್ಟು.
ಹಾಕವ.
ಬೋರ್ಡಲ್ಲಿಂದ ಮಧ್ಯಪ್ರದೇಶ.
ಓಡಾಡ್ಕೊತೀನಿ.
ಮಧ್ಯಪ್ರದೇಶದಿಂದ ಇರ್ನಳ್ಳಿಗೆ ಹೋಗ್ಬೇಕು ಫ್ರೆಂಡ್ಸ್ ಇವಾಗ ನಮ್ಮೂರಿಗೆ.
ನಿಮ್ಮ ಬೇಬಿ ಸಿಕ್ಕುತ್ತಾರೆ.
ಹಾಕಿಲ್ಲ ಕಂತೆ.
ಹ್ಞೂ, ನಿಮ್ಮ ಡ್ಯಾಡಿ ಸಿಕ್ಕಿದ್ರವತ್ತು ಬ್ಯಾಂಗಲ್ ಸ್ಟೋರಲ್ಲಿ ಕೇಳಿ.
ಯಾರು?
ಯಾರು? ನನ್ನ ಕಮೆಂಟ್ ಸ್ಕಿಪ್. ಸಿಸ್, ನಮಗೂ ಚಕ್ಲಿ ಸಿಗುತ್ತಾ? ಯಾರೋ ವರ್ಲ್ಡ್ ಅನ್ನೋರು. ಅಜ್ಜಿ, ನೀವು ಸೂಪರ್.
ಸೂಪರ್. ಇನ್ನೂ ಬರ್ತದೆ, ನೀನು ಹಿಡ್ಕೊ.
ಓದ್ತೀನಿ ಒಂದೆರಡು.
ನೀನು ಸೂಪರ್.
ನೋಡ್ಕೋಗರಿ ಬನ್ನಿ ಏನು.
ಆ?
ಟೇಸ್ಟ್.
ನೋಡ್ಕೋಗರಿ ಬನ್ನಿ.
ಫ್ರೆಂಡ್ಸ್, ಚಕ್ಲಿ ಅಂತ
ಬತ್ತು ಅದೇ world.
World record to subscribe friends, subscribe ಮಾಡ್ಕೊಳ್ಳಿ ನಿಮ್ಗೆ.
ಕೊಕೊನಟ್ ಆಯಿಲ್ ಕರಿಯೋಕೆ ಯೂಸ್ ಮಾಡೋದಾ?
ಇಲ್ಲ ಇಲ್ಲ, ಸನ್ಪ್ಯೂರ್ ಆಯಿಲ್.
ನಾನು ಅಲ್ಲಿ ಇದ್ದಿದ್ರೆ ಸಪೋರ್ಟ್ ಮಾಡ್ತಿದ್ದೆ.
ಹೌದಾ? Thank you.
ಬತ್ತು ಯೋಗಿತಾ.
ಈಗ ಸಪೋರ್ಟ್ ಮಾಡೋದಲ್ಲ ಏನಕ್ಕೆ? Thank you.
ನಿನ್ ತಮ್ಮಂಗ್ ಸ್ವಲ್ಪ ಡೀಸೆಂಟಾಗಿ ಮಾತಾಡಕ್ ಹೇಳಮ್ಮ, it's live.
ನೋಡ್ದಾ?
ಏಯ್.
ಏಯ್, ಹೊಡಿತೀನಿ ಪಾಪ.
ನಿನ್ ತಮ್ಮಂಗ್ ಸ್ವಲ್ಪ ಡೀಸೆಂಟ್.
ಡೀಸೆಂಟೇ ಕಲ್ತಿಲ್ಲ ಫ್ರೆಂಡ್ ಅವನು.
ಏನ್ ಮಾಡೋದ?
ತರ್ಲೆ ಅವನು. ಬಂದ್ರೆ ಇವಾಗ ಮೇಲಿನ ಕೆಳಗಡೆ ಎತ್ತಾಕ್ಬಿಡ್ತೀನಿ ನಾನು.
ಏನೋ ಬತ್ತು. ಹ್ಞೂ, ಬಿಟ್ರು ಬಿಟ್ರು ಎಲ್ಲ.
ಓ, ಪಿತೃಪಕ್ಷಕ್ಕೆ ಇದೆಲ್ಲ ಮಾಡ್ತಿರೋದಾ?
ಹೌದು.
ಹ್ಞೂ, ಬತ್ತು ಬತ್ತು, ಹಾಯ್ ಅಂತೆ.
ಸುಧೀರ್ ಅಂತ ಹಾಯ್ ಅಂತ.
ಹಾಯ್ ಸುಧೀರ್ ಅವರೇ.
ಹಲೋ.
ಅಮಿತ್ ಬಾಯ್ಲಿ.
ಅಪ್ಪ ಅವ್ರು ಕೊಡಲ್ಲ ಬೇಡಪ್ಪ.
ಅಮಿತ್ ಬಾಯ್.
ಅಪ್ಲೋಡ್.
ಅಪ್ಲೋಡ್ ಕೊಡೋದಿಲ್ಲ.
ಏನು ಅಪ್ಲೋಡು?
ಪೋಸ್ಟ್ ಮಾಡೋ ವಿಡಿಯೋ ಮಾಡೋಣ.
ಸ್ಟಾಪ್ ಮಾಡೋದು ಹೆಂಗೆ?
ಸ್ಟಾಪ್ ಅಪ್ಲೋಡ್ ಮಾಡೋಣ ನಾವು.
ಇಂಟು ಮಾರ್ಕ್ ಐತಲ್ಲ, ತಡಿ, ಇನ್ನೇನಾರು ಮೆಸೇಜ್ ಮಾಡ್ತೀನಿ. ನಿಮ್ಮ ಬ್ರದರ್ ಇನ್ ಸಿ ತಮ್ಮ ಹಾಗೆ ಮಾತಾಡ್ತಿದ್ರೆ ಖುಷಿ, ಆಗ ಹಾಗೆ ಮಾತಾಡ್ತಿದ್ರೆ ಖುಷಿ, ಅವ್ರ ಮಾತನ್ನು ಖುಷಿ. ಹೋಗ್ಲಿ ಬಿಡಿ, ನೀವು ಹುಡುಗನಿಗೆ ಬೈಬೇಡಿ, ನಾನು ಕೂಡ ಸೊ ಹಾಗಾಗಿ.
ಹೌದಾ?
ನವೀನ್ ರಾಜಹುಳಿ ಹಲೋ ಅಂತ ಕಳ್ಸವ್ರೆ.
Hi brother.
Live ಮಾಡ್ತಿರೋರ್ name please.
ಆ.
ಮಹೇಶ್ ಅವರು ಹಾಯ್.
ಹಾಯ್ ಮಹೇಶ್ ಅವರೇ.
ಲೈವ್ ಮಾಡ್ತಿರೋ ನೇಮ್ ಪ್ಲೀಸ್ ಅಂದ್ರಲ್ಲ.
ಭಾರ್ಗವ್.
ಹ್ಞೂ, ನಂಗೆ ಗೊತ್ತಿದೆ.